ಹಲೋ, ನಮಸ್ಕಾರ. ಲಾಸ್ಟ್ ವೀಕ್ ನಾವು ತಾಯಂದಿರು ಹೆಲ್ದಿಯಾಗಿರೋದಕ್ಕೆ ಅವ್ರ ಹೆಲ್ತ್ ಆ್ಯಂಡ್ ಫಿಟ್ನೆಸ್ಗಾಗಿ ಒಂದು ಸೀರೀಸ್ ಸ್ಟಾರ್ಟ್ ಮಾಡಿದ್ವಿ, ಗೆಟ್ ಫಿಟ್ ಸೀರೀಸ್ ಅಂತ. ಇದರಲ್ಲಿ ನಾವು 3 ಫ್ಯಾಟ್ ಬರ್ನರ್ ಡ್ರಿಂಕ್ನ ಆ್ಯಡ್ ಮಾಡಿದ್ವಿ. ಬೆಳಗ್ಗೆನೆ ತೊಗೋಬೋದಾದಂಥ ಡ್ರಿಂಕ್.
ಇವತ್ತು ನಾವು 3 ಡಿಟಾಕ್ಸ್ ಡ್ರಿಂಕ್ಸ್ ವೆಯ್ಟ್ ಲಾಸ್ಗಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀವಿ. ದಿನ ಪೂರ್ತಿ ನಾವು ಎಷ್ಟು ನೀರು ಕುಡಿತೀವೋ ನಮ್ಮ ಬೊಜ್ಜು ಕರಗೋದಕ್ಕೆ, ನಮ್ಮ ವೆಯ್ಟ್ ಲಾಸ್ಗೆ ಅದು ಅಷ್ಟೇ ಸಹಾಯಕಾರಿಯಾಗಿರುತ್ತೆ. ಆದರೆ ಬರೀ ನೀರು ಕುಡಿದು ಕುಡಿದು ಬೋರ್ ಆಗುತ್ತೆ, ಮತ್ತು ಅದನ್ನು ಹೆಲ್ದಿ ವೇನಲ್ಲಿ ಕುಡಿತಾ ಇದ್ರೆ ಇನ್ನೂ ಒಳ್ಳೇದಲ್ವಾ. ಸೊ detox drink ಏನು ಮಾಡುತ್ತೆ ಅಂದರೆ ನಿಮ್ಮ ಬಾಡಿಲಿರೋ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ, ಮತ್ತು ಇವೆಂಚುಲಿ ನಿಮ್ಮ ವೆಯ್ಟ್ ರೆಡ್ಯೂಸ್ ಆಗಿ ಬೊಜ್ಜು ಕೂಡ ಕರಗುತ್ತೆ. ಸೊ ಇದನ್ನು ನೀವು ದಿನ ಪೂರ್ತಿ ಈಗ ಈ ಮೂರರಲ್ಲಿ ಒಂದು ಡ್ರಿಂಕ್ನ ಮಾಡಿ ತಯಾರು ಮಾಡಿ ಒಂದು ಬೌಲಲ್ಲಿ ಇಟ್ಕೊಂಡ್ರೆ ನೀರನ್ನ ಅವಾಗವಾಗ ಖಾಲಿ ಆದಂಗೆ ಇದನ್ನು ಬದಲಾಯಿಸ್ಕೊತಾ ಇರ್ಬೋದು.
ಸೊ ಬನ್ನಿ ನೋಡೋಣ ಈ 3 detox drink ಇಲ್ಲ ಇನ್ಫ್ಯೂಸ್ಡ್ ವಾಟರ್ ಹೇಗೆ ಮಾಡೋದು ಅಂತ. ನಮ್ಮ detox drink ನಂಬರ್ 1, ಇದಕ್ಕೆ ನಾವು ಸೌತೆಕಾಯಿ, ನಿಂಬೆಹಣ್ಣು ಮತ್ತು ಪುದೀನ ಎಲೆ ಯೂಸ್ ಮಾಡಿ ಮಾಡ್ತಿದ್ದೀವಿ. ಸೌತೆಕಾಯಿನ ಸಿಪ್ಪೆ ತೆಗೆದಲೇ ಈ ಥರ ದಪ್ಪ ದಪ್ಪಗೆ ಹೆಚ್ಕೊಳ್ಳಿ. ಇದು ನಿಮ್ಮ ಗ್ಲಾಸ್ ಜಾರ್ಗೆ ಆಗುವಷ್ಟು ಸೈಜ್ ಇದ್ದರೆ ಸಾಕು. ತುಂಬ ಚಿಕ್ಕ ಜಾರ್ ಆದರೆ, ಉದ್ದದ ಜಾರ್ ಆದರೆ ಸ್ವಲ್ಪ ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಳ್ಳಿ. ಸೊ ಸೌತೆಕಾಯಲ್ಲಿ ನೀರಿನ ಅಂಶ ಜಾಸ್ತಿ ಇದೆ, ಮತ್ತು ಇದರಲ್ಲಿ ಫ್ಯಾಟ್ ಕಂಟೆಂಟ್ ಇಲ್ಲದೆ ಇರೋದ್ರಿಂದ ಡಿಟಾಕ್ಸ್ ವಾಟರ್ಗೆ ಇದು ಒಳ್ಳೆ ಇಂಗ್ರೀಡಿಯೆಂಟ್. ಇದ್ರ ಜೊತೆಗೆ ನಾವು ನಿಂಬೆಹಣ್ಣು ಹಾಕೋಣ. ನಿಂಬೆಹಣ್ಣು ಹೊಟ್ಟೆ ಉಬ್ಬರಿಸ್ಕೊಂಡಾಗ ಕುಡಿಯೋದು ತುಂಬ ಒಳ್ಳೆಯದು. ಮತ್ತು ಇದು ನಿಮಗೆ ಬೊಜ್ಜುನ ಕರಗಿಸೋದಕ್ಕೂ ಸಹಾಯ ಮಾಡುತ್ತೆ. ಇದರಲ್ಲಿರೋ ವಿಟಮಿನ್ ಸಿ ಯಾವುದೇ weight loss ಪ್ರೋಗ್ರಾಮ್ ಇಲ್ಲ weight loss ಜರ್ನಿಗೆ ತುಂಬ ಸಜೆಸ್ಟ್ ಮಾಡ್ತಾರೆ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಪುದೀನ ಎಲೆ. ಪುದೀನ ಕೂಡ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ, ಮತ್ತು ಇದರ ಫ್ಲೇವರ್, ಇದನ್ನು ಆ್ಯಡ್ ಮಾಡೋದ್ರಿಂದ ನಮ್ಮ ಡಿಟಾಕ್ಸ್ ವಾಟರ್ಗೆ ಒಂದು ಒಳ್ಳೆ ಫ್ಲೇವರ್ ಸಿಗುತ್ತೆ. ಹಾಗಾಗಿ ಇದನ್ನು ಒಂದು 10 ಎಲೆ ಅಷ್ಟು ಹಾಕ್ಕೊಳ್ಳಿ. ಈ ಗ್ಲಾಸ್ ಜಾರಲ್ಲಿ ಡಿಟಾಕ್ಸ್ ವಾಟರ್ ಇಡೋದು ತುಂಬ ಒಳ್ಳೆಯದು.
ಯಾಕಂದರೆ ಪ್ಲಾಸ್ಟಿಕ್ ಬಾಟ್ಲಲ್ಲಿ ನೀವೇನಾದರೂ ಹಾಕಿದ್ರೆ ಪ್ಲಾಸ್ಟಿಕ್ ಅಂಶ ತುಂಬ, ಅದು ವಾಸನೆ ಕೂಡ ಬರುತ್ತೆ, ಒಳ್ಳೇದಲ್ಲ ಅಲ್ವಾ. ಗ್ಲಾಸ್ ಜಾರ್ ಯಾವತ್ತೂ ಸೇಫ್ ಮತ್ತು ಹೈಜೀನಿಕ್. ಈ ಡ್ರಿಂಕ್ನ ನೀವು ಈಗ ನೀಟಾಗಿ ಮಿಕ್ಸ್ ಮಾಡಿ 1 ಅವರ್ ಎತ್ತಿಡಿ. ಅದು ಒಳ್ಳೆ ರಸ ಬಿಟ್ಟು ರುಚಿಯಾಗೂ ಕೂಡ ಇರುತ್ತೆ. ರೆಫ್ರಿಜಿರೇಟ್ ಮಾಡ್ತೀರಾ, ತಣ್ಣಗೆ ಕುಡಿಬೇಕು ಅಂದರೆ 1-2 ಅವರ್ ಫ್ರಿಡ್ಜಲ್ಲಿ ಇಡೋದು ಒಳ್ಳೆಯದು. ಸೊ ನಮ್ಮ ಸೌತೆಕಾಯಿ, ನಿಂಬೆಹಣ್ಣು ಮತ್ತು ಪುದೀನಾದ detox drink ನಂಬರ್ 1 ರೆಡಿಯಾಗಿದೆ. Let's move on. Detox drink number 2 ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾವು ಮೂಸಂಬಿ, ಶುಂಠಿ ಮತ್ತು ಸಬ್ಸಿಗೆ ಸೊಪ್ಪನ್ನು ಹಾಕ್ತಾ ಇದ್ದೀವಿ. ಮೂಸಂಬಿನ ರೌಂಡ್ಗೆ ಪೀಸಸ್ ಆಗಿ ಕಟ್ ಮಾಡಿಕೊಂಡು ನಿಮ್ಮ ಜಾರ್ಗೆ ಯಾವ ಸೈಜ್ ಪೀಸ್ ಬೇಕೋ ಆ ಸೈಜ್ ಪೀಸಲ್ಲಿ ಕಟ್ ಮಾಡಿಟ್ಕೊಳ್ಳಿ. ಇದನ್ನು ಮತ್ತೆ ಬೀಜ ತೆಕ್ಕೊಳ್ಳೋದು ತುಂಬ ಮುಖ್ಯ.
ಮೂಸಂಬಿನಲ್ಲಿ ಡೈಲಿ ಡಯಟ್, ನೀವು ಡಯಟ್ ಕಾನ್ಷಿಯಸ್ ಆಗಿ weight loss ಜರ್ನಿನಲ್ಲಿದ್ದಾಗ ಈ ಸಿಟ್ರಸ್ ಫ್ರೂಟ್ಸ್, ಮೂಸಂಬಿ, ನಿಂಬೆಹಣ್ಣು, ಆರೆಂಜು ಅದನ್ನೆಲ್ಲ ಇನ್ಕ್ಲೂಡ್ ಮಾಡೋದ್ರಿಂದ ಒಳ್ಳೆಯದು ನಿಮ್ಮ weight loss ಜರ್ನಿಗೆ. ಯಾಕಂದರೆ ಇದರಲ್ಲಿ ಮಿಗಿಲಾಗಿ ವಿಟಮಿನ್ ಸಿ ಇರುತ್ತೆ, ಅದು ನಿಮ್ಮ weight loss ಜರ್ನಿಗೆ ಸಹಾಯಕಾರಿ. ಸೊ ನೆಕ್ಸ್ಟ್ ಯೂಸ್ ಮಾಡ್ತಿದ್ವಿ ಸಬ್ಸಿಗೆ ಸೊಪ್ಪು. ಸಬ್ಸಿಗೆ ಸೊಪ್ಪು ನಮ್ಮ ಬ್ಲಡ್ ಶುಗರ್ನ ಕಡಿಮೆ ಮಾಡುತ್ತೆ ಮತ್ತು ಇದರಲ್ಲಿರೋ ಫೈಬರ್ ಕಂಟೆಂಟ್ ನಮ್ಮ ವೆಯ್ಟ್ ಲಾಸ್ಗೆ ಸಹಾಯ ಮಾಡುತ್ತೆ. ಈ ಬಾಟಲ್ನ ನೀವು ಒಂದು ಸರಿ ತುಂಬಿಸಿದ್ದಲ್ಲದೆ ಇದನ್ನು ಪದೇ ಪದೇ ಒಂದು 4ರಿಂದ 5 ಸರಿ ದಿನಗಳು ಕೂಡ ಇದನ್ನು ಚೇಂಜ್ ಮಾಡಿ ನೀವು ಕುಡಿಬೋದು. ಆದರೆ ಫ್ಲೇವರ್ ಸ್ವಲ್ಪ ಕಮ್ಮಿ ಆಗುತ್ತೆ, ಸ್ವೀಟ್ನೆಸ್ಸು, ಟೇಸ್ಟು. ಬಟ್ ಒಂದಿನ ಪೂರ್ತಿ ಇದನ್ನು ಬಳಸೋದ್ರಿಂದ ನೀವು ನೀರು ಹೆಚ್ಚಿಗೆ ಕುಡಿತೀರಾ, ಒಳ್ಳೆ ಟೇಸ್ಟಿಯಾಗಿರೋ ನೀರನ್ನ. ಸೊ ಮೂಸಂಬಿ, ಶುಂಠಿ ಮತ್ತು ಸಬ್ಸಿಗೆ ಸೊಪ್ಪಿನ detox drink ರೆಡಿಯಾಗಿದೆ. ನಮ್ಮ ನೆಕ್ಸ್ಟ್ detox drink ನಂಬರ್ 3 ನೋಡೋಣ ಬನ್ನಿ. ಇದಕ್ಕೆ ಸೇಬು, ಚಕ್ಕೆ ಮತ್ತು ತುಳಸಿ ಎಲೆ ಯೂಸ್ ಮಾಡ್ತಿದ್ದೀನಿ. ಮೊದಲಿಗೆ ಆ್ಯಪಲ್ ತೊಗೊಂಡು ಅದನ್ನು ದಪ್ಪ ದಪ್ಪಗೆ ಹೆಚ್ಚಿಟ್ಕೊಳ್ಳಿ. ಆದಷ್ಟು ಜಾರ್ಗೆ ಹೋಗುವಷ್ಟು ಸೈಜಲ್ಲಿದ್ದರೆ ಒಳ್ಳೆಯದು. ಆ್ಯಪಲಲ್ಲಿ weight loss ಫ್ರೆಂಡ್ಲಿ ಫೈಬರ್ಸ್ ಇರುತ್ತೆ ಮತ್ತು ಲೋ ಕ್ಯಾಲರಿ ಡೆನ್ಸಿಟಿ ಇರೋದ್ರಿಂದ ವೆಯ್ಟ್ ಲಾಸ್ಗೆ ಆ್ಯಪಲ್ ಕೂಡ ಸಹಾಯ ಮಾಡುತ್ತೆ. ಮತ್ತು ಚಕ್ಕೆ ಯೂಸ್ ಮಾಡ್ತಿದ್ವಿ ಇದರಲ್ಲಿ. ನೆಕ್ಸ್ಟ್ ನಾವು ಚಕ್ಕೆ ನಮ್ಮ ಮೆಟಬಾಲಿಸಮ್ನ ಇನ್ಕ್ರೀಸ್ ಮಾಡುತ್ತೆ, ಅಂದರೆ ಡೈಜೆಷನ್, ಜೀರ್ಣಶಕ್ತಿನ ಇನ್ಕ್ರೀಸ್ ಮಾಡುತ್ತೆ. ಹಾಗೂ ಇದರಲ್ಲಿ ಇರೋ ಅಂಶ ನಮಗೆ ಅವಾಗವಾಗ ಹಸುವಾಗೋದನ್ನು ತಡೆಯುತ್ತೆ. ಸೊ ಯಾವಾಗಲೂ ಹೊಟ್ಟೆ ತುಂಬಿದಂಗೆ ಅನಿಸುತ್ತೆ ಈ ಥರ ನೀರು ನಾವು ಕುಡಿತಾ ಇದ್ರೇನು. ಸೊ ಹೊಟ್ಟೆ ಹಸಿವು ಕಮ್ಮಿ ಆದಷ್ಟು ನಾವು ಕಮ್ಮಿ ತಿಂತೀವಿ ಮತ್ತು ವೆಯ್ಟ್ ಲಾಸ್ಗೆ ಆಬ್ವಿಯಸ್ಲಿ ಸಹಾಯ ಮಾಡುತ್ತೆ. ತುಳಸಿ ಎಲೆ ಕೂಡ ವೆಯ್ಟ್ ಲಾಸಿಗೆ ಸಹಾಯಕಾರಿ. ಇದನ್ನು ನಾವು ಚಿಕ್ಕ ವಯಸ್ಸಲ್ಲಿ ಎಲ್ಲ ಕಿತ್ತಿ ಕಿತ್ತಿ ತಿಂತಿದ್ವಿ, ಈಗ ಸ್ವಲ್ಪ ಅಭ್ಯಾಸ ಕಮ್ಮಿ ಆಗಿದೆ, ನನಗಂತೂ ಕಡಿಮೆ ಆಗಿದೆ. ಬಟ್ ತುಳಸಿ ಎಲೆ ಕೂಡ ವೆಯ್ಟ್ ಲಾಸಿಗೆ ಸಹಾಯ ಮಾಡುತ್ತೆ, ಯಾಕಂದರೆ ಅದರಲ್ಲಿ ಕೊಲೆಸ್ಟ್ರಾಲ್ನ ಹಿಂಗಿಸುವಂಥ ಶಕ್ತಿ ಇದೆ. ಸೊ ನಮ್ಮ ಮೂರನೇ drink apple cinnamon and basil, ಅಂದರೆ ಸೇಬು, ಚಕ್ಕೆ ಮತ್ತು ತುಳಸಿ ಎಲೆದು ರೆಡಿ ಆಯಿತು.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ ಹೇಳಿ, ನಮಗೆ ಇನ್ನಷ್ಟು ರೆಸಿಪೀಸ್ ಮಾಡೋದಕ್ಕೆ ನಮಗೆ ಪ್ರೋತ್ಸಾಹ ಸಿಗುತ್ತೆ. ಮತ್ತು ನಮ್ಮ ಚಾನಲ್ನಲ್ಲಿ 10 ಹಲವಾರು ವಿಡಿಯೋಸ್ ಇದೆ, ಅದನ್ನೆಲ್ಲ ನೋಡೋದು ಮರಿಬೇಡಿ. ನಮ್ಮ ಚಾನಲ್ನಲ್ಲಿ ಬರೋ ವಿಡಿಯೋಸ್ ಎಲ್ಲ ಠಕ್ ಅಂತ ನಿಮ್ಮ ಮೊಬೈಲ್ಗೆ ಅಪ್ಡೇಟ್ ಬೇಕು ಅಂದರೆ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್, ಅದ್ರ ಪಕ್ಕದಲ್ಲಿರೋ ಬೆಲ್ ಐಕನ್ ಎರಡನ್ನೂ ಒತ್ತಿ, ನಿಮ್ಗೆ ಇಮಿಡಿಯೇಟ್ ನೋಟಿಫಿಕೇಶನ್ ನೆಕ್ಸ್ಟ್ ಟೈಮಿಂದ ಸಿಗುತ್ತೆ. ಸೊ ನಾವು ಸಿಗ್ತೀವಿ ನಿಮಗೆ ಮತ್ತೊಂದು ವಿಡಿಯೋನೊಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್.